ಗುರುಗಳೇ ಬನ್ನಿ, ಇವತ್ತು ನಮ್ಮ ಬೆಟ್ಟದ ಶಂಕರಪ್ಪರವರ ನೇತೃತ್ವದಲ್ಲಿ ಇವತ್ತೊಂದು ಪುಣ್ಯದ ಕಾರ್ಯಕ್ರಮವನ್ನ ಮಾಡಲಾಗುತ್ತೆ. ದಯವಿಟ್ಟು ನಿರೀಕ್ಷಿಸಿ. ಬರುತ್ತೆ ಬರುತ್ತೆ ಬಾ. ಆ, ನೋಡಿ, ನಾವು ಇಂಡಿಗ್ನ ತಗೋಬೇಕಾದ್ರೆ ಏನಪ್ಪಾ? ಓಕೆ ಓಕೆ, ಹಾ ಹಾ ಹಾ. ಸೊ ನಮ್ಗೆ ಏನೋ ಅಪರೂಪಕ್ಕೆ ಒಂದ್ಸಲ ಬರೋರ್ಗೆ ಎಲ್ಲ ಒಂದ್ ಕಡೆ ಅಳಕಿರುತ್ತಪ್ಪ. ಹಾ, ಏನಿಲ್ಲ ಕೂತ್ಕ, ಇವ್ರು ಡೈಲಿ ಇದೆ, ಅರ್ಧ ಐತ್ರ. ಇದೆಲ್ಲ ನಮ್ಮ ಮೈಕ್ಳು ಫುಲ್ ಕಿಂಗ್ ಪಿನ್. ನೋಡಿ, ಇದು ಗುದ್ಲಿ ಪೂಜೆ ಮಾಡಿ ಆಯ್ತು, ಹತ್ತತ್ರ ಎರಡೂವರೆ ತಿಂಗಳಾಗೋಯ್ತು. ಏನಿದೆ ದಾರಿ ಬಗ್ಗೆ ಏನೂ ಕಾಳಜಿ ವಹಿಸ್ತಾ ಇಲ್ಲ. ಸೊ ಏನು ಎತ್ತ ಅಂತ ಗೊತ್ತಿಲ್ಲ. ಗುದ್ಲಿ ಪೂಜೆ ಆಗೋಗಿದೆ. ಏನು ಈ ಒಂದು ಹಳೆ ಊರು, ಹಳೆ ಊರಿಂದ ಹಿಡಿದು ಆ ನಾಗಮಲೆವರೆಗೆ ಒಂದು ಇಂಡಿಗ್ನಾಥದವರೆಗೆ ಒಂದು ರಸ್ತೆ ಕಾಮಗಾರಿ ಮಾಡೋದಕ್ಕೋಸ್ಕರ ಗುದ್ಲಿ ಪೂಜೆ ಮಾಡಿದ್ದಾರೆ. ಇವರೆಲ್ಲ ನಾಗಮಲೆಯಿಂದ ಬರ್ತಕ್ಕಂಥ ಭಕ್ತಾದಿಗಳು. ಸೊ ಇವಾಗ ಒಂದ್ ಸೈಡ್ ಮಾಡ್ಬಿಟ್ಟಿದ್ದಾರೆ. ಸ್ಥಳೀಯರಿಗೆ ಮಾತ್ರ ಆ, ಏನು ಈ ಒಂದು ಜೀಪ್ನ ಒಂದು ವ್ಯವಸ್ಥೆ ಇರುತ್ತೆ. ಇವತ್ತು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪವಾಡ ಪುಣ್ಯಕ್ಷೇತ್ರ ಇಂಡಿಗನಾಥ ಗ್ರಾಮದ ಶಾಲಾ ಮಕ್ಕಳಿಗೆ ಒಂದಷ್ಟು ಶಾಲಾ ಪರಿಕರಗಳನ್ನ ವಿತರಿಸುವ ಪುಣ್ಯದ ಕಾರ್ಯಕ್ರಮದಲ್ಲಿ ನಮ್ಮ ಬೆಟ್ಟದ ಶಂಕರಪ್ಪರವರು ಸೊ ಈ ಒಂದು ಜೀಪ್ನ ಮಾಡಿಕೊಂಡು ನಾವು ಮತ್ತು ನಮ್ಮ ಬೆಟ್ಟದ ಶಂಕರಪ್ಪ ಅವರು ಹೊರಡ್ತಾ ಇದ್ದೀವಿ. ಸೊ ದಯವಿಟ್ಟು ನಿರೀಕ್ಷಿಸಿ. ಈಗಿನ ಇಲ್ಲಿನ ರಸ್ತೆ ನೋಡಿ, ದಯವಿಟ್ಟು ಈ ಇಲ್ಲಿನ ಜನರ ಪರಿಸ್ಥಿತಿ ನೋಡಿ, ತಾವು ವೀಕ್ಷಣೆ ಮಾಡ್ಬೋದು. ಇಲ್ಲಿನ ರಸ್ತೆ ಎಷ್ಟರ ಮಟ್ಟಿಗೆ ಹದಗೆಟ್ಟಿದೆ ತಾವು ವೀಕ್ಷಣೆ ಮಾಡಿ. ವಾಹನ ಹೆಂಗೆ ಅಲುಗಾಡುತ್ತೆ
ಅಪ್ಪ, ನಮ್ಗೇನ್ರ ಇಲ್ಲ
ನೋಡಿ ಗುರು. ನೋಡಿ, ಇಂತಹ ಒಂದು ಪರಿಸ್ಥಿತಿಯನ್ನ ಆಧರಿಸಿ ಸೊ ಇಲ್ಲಿನ ನಮ್ಮ ಮಹದೇಶ್ವರ ಬೆಟ್ಟ ನಮ್ಮ ಇಲ್ಲಿನ ಕುಗ್ರಾಮಗಳನ್ನ ಗುರುತಿಸಿ ಶಾಲಾ ಮಕ್ಕಳಿಗೆ ಒಂದಷ್ಟು ಒಳಿತನ್ನ ಮಾಡುವ ನಿಟ್ಟಿನಲ್ಲಿ ಇವತ್ತಿನ ಒಂದು ಪುಣ್ಯದ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತೀವಿ. ಆ ಗುರುಗಳ, ರೋಡು ಏನಿಸ್ತಿದೆ?
ಅಪ್ಪ, ಕೈ ಮುಗಿದು ಕೇಳ್ಕೊತೀನಿ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ, ನಮ್ಮ ಚಾಮರಾಜನಗರ ಜಿಲ್ಲೆ ಉಸ್ತುವಾರಿ ಅವ್ರ ಸಚಿವರಿಗೆ, ನಿಮ್ಗೊಂದು ಶರಣೋ ಶರಣಾರ್ಥಿ.
ಹಾ
ಈ ರೋಡ್ನ ಒಂದ್ಸರಿ ನೋಡಿ, ಈ ರಸ್ತೆನ ನೋಡಿ, ಬೇಕಾದ್ರೆ ಒಂದು ತಿಂಗಳು ನಮ್ಮ ಕರ್ನಾಟಕ ಕೊಡುವಂತ ಕರ್ನಾಟಕ ಜನತೆ ಕೈ ಮುಗಿದು ಕೇಳ್ಕೊತೀನಿ, ಒಂದು ತಿಂಗಳು ರೇಷನ್ ಕೊಡ್ತಿರಲ್ಲ ನಾವು, ಅದನ್ನ ಬೇಕಾದ್ರೆ ನಿಲ್ಸ್ಬಿಟ್ಟು ಈ ರಸ್ತೆನ ಬೇಕಾದ್ರೆ ಒಂದು ರೆಡಿ ಮಾಡ್ಕೊಡಿ.
ಹಾ ನಿಲ್ಸ್ಬಿಡಿ. ಹಾ
ನಮ್ಮ ಕರ್ನಾಟಕ ಜನತೆ ಎಲ್ಲ ಕೈ ಮುಗಿದು ಬೇಡ್ಕೊತಾರೆ.
ಹೌದು ಹಾ
ಇದನ್ನ ನೋಡಿದ್ರೆ ಈ ಜನ ಈ ಪರಿಸ್ಥಿತಿನಲ್ಲಿ ಇದಾರಲ್ಲ, ಇಲ್ಲಿ ಇರುವಂತ ಪರಿಸ್ಥಿತಿ ರಸ್ತೆಯಲ್ಲಿ ನೀವು ನೋಡ್ಬಿಟ್ರೆ ಜೀವ ಗುಂಡಿಗೆ ಕೈಗೆ ಬಂದ್ಬಿಡುತ್ತೆ ಅಂತಾರಲ್ಲ, ಹಂಗಿರುತ್ತೆ ಈ ರಸ್ತೆಯಲ್ಲಿ.
ಹೌದು
ಪಾಪ ಈ ಡ್ರೈವರ್ಗಳು ಓಡಿಸ್ಕೊಂಡು ಈ ರಸ್ತೆನಲ್ಲಿ ಈ ಜನ ಒಂದು ತಿರುಗಾಡ್ತಾರಲ್ಲ, ಆ ಇಂಡಿಗ್ನಾಥ ಆ ಕಾಡಂಚಲು ಇತ್ತು ಜನಗಳು, ಒಂದು ಹೆರಿಗೆ ನೋವೇ ಬಂತು, ಒಂದು ಹೊಟ್ಟೆ ನೋವೇ ಬಂತು, ಒಂದು ಹಾಸ್ಪಿಟ್ಲ್ಗೆ ಹೋಗೋ ಸಮಸ್ಯೆನಲ್ಲಿ ಈ ರೋಡಲ್ಲಿ ಬಂದ್ರೆ ಆ ಜೀವ ಬದುಕುತ್ತಾ?
ಹೌದು.
ಮಾನವೀಯತೆ ಏನಾದ್ರು ನಿಮ್ಮಲ್ಲಿದ್ರೆ ಖಂಡಿತವಾಗಿ ನೀವು ರೋಡ್ ನೋಡಿ, ಮುಂದೆ ಏನು ಹೇಳಲ್ಲ ನಾನು, ಕೈ ಮುಗ್ದು ಕೇಳ್ಕೊತೀನಿ.
ನೋಡಿ ಬಂಧುಗಳೇ, ಹಾ
ರೋಡ್ ನೋಡಿ, ರಸ್ತೆ ನೋಡಿ.
ದಯವಿಟ್ಟು ಇಲ್ಲಿ ನೋಡಿ ವೀಕ್ಷಣೆ ಮಾಡಿ. ಹಾ ಅಬ್ಬಾ, ಇರ್ಲಿ ಬಿಡಿ ಸರ್, ಏನಾಗಲ್ಲ.
ಬಿ ಎಂ ಡಬ್ಲ್ಯೂ ಕೋಟಿ ಕಾರ್.
ಎಲ್ಲ ಹೊಗೆ ಮಾದಪ್ಪ, ಮಾದಪ್ಪನ ಆಶೀರ್ವಾದ ಬಂಧುಗಳೇ.
ಯಾರು ನೂರಲ್ಲ ಕೆಳಗೆ ಮಡಗ್ಬಿಡ, ಎಣ್ಣೆ ಬಿದ್ರು ಅಲ್ಲೇ ಮಡಗ್ಬಿಡು.
ಸರ್ ಇದು ಯಾರು ಬಿಡಿ. ಹಾ ಓ ಸರ್, ಏ ಹುಲಿ ಇದು ಇಟ್ಕೋ. ಅಲ್ಲಿ ಇಲ್ಲ ಇಲ್ಲ ಅಲ್ಲಿ ಇರ್ಲಿ ಬಿಡಿ, ಪರವಾಗಿಲ್ಲ, ಅಲ್ಲಿ ಇರ್ಲಿ ಬಿಡಿ, ಏನಾಗಲ್ಲ. ಕೊಡಿ ಅವ್ರ ಕೈ ಕೊಡಿ ಸರ್, ಕೊಡಿ ಅಲ್ಲಿ ಇದು ಕೊಡಿ, ಇಟ್ಕೋ ಅಲ್ಲೇ ಮಡಿಕಪ್ಪ.
ಬರ್ತೀರಾ ಬರ್ತೀರಾ? ಯಾಕೆ ಇಬ್ರು ಎದ್ದೆತ್ತ
ನೋಡಿ ಏನ್ ಹೈಟ್ ಇದೆ, ಎಲ್ಲ ಭಗವಂತನ ಇಚ್ಛೆ, ಎಲ್ಲ ಮಲೆ ಮಹದೇಶ್ವರನ ಆಶೀರ್ವಾದ. ಅವನ ಆಶೀರ್ವಾದ ಇಲ್ಲದೆ ಯಾರು ಸಹ ಈ nagamale ಪುಣ್ಯಕ್ಷೇತ್ರಕ್ಕೆ ಹೋಗಕ್ಕಾಗಲ್ಲ. ನಮ್ಮ ಹಳ್ಳಿ ಜನರಿಗೆ ಈ ತುಫಾನ್ ಗಾಡಿ ಏನಿದೆ ತುಂಬಾ ತುಂಬಾನೇ ಅನುಕೂಲ ಮಾಡಿಕೊಡ್ತದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕಂದ್ರೆ ಇವತ್ತು ಈ ತುಫಾನ್ ಗಾಡಿ ಇಲ್ಲದೆ ಬೇರೆ ವಾಹನದಲ್ಲಿ ಆಗಮಿಸಲು ಸಾಧ್ಯವೇ ಇಲ್ಲ. ಕೋಟಿ ಕಾರು ಬಂದದ ಗುರುಗಳಲ್ಲಿ.
ಏ ಸ್ವಾಮಿ, ಕೋಟಿ ಕಾರ್ಗಳು ಅಂತ ಹೇಳ್ತಿರಲ್ಲ, ಈ ರಸ್ತೆ ತಗೋ ಬಂದ್ಬಿಟ್ರೆ ಅಷ್ಟೇ ಜೀವನ ಹೊತ್ಕೊಂಡು ಹೋಗ್ಬೇಕೈತೆ ತಲೆ ಮೇಲೆ, ಏನಾದ್ರು ಎಲ್ಲಾರು ಬಿಟ್ಟು ಹೋಗ್ಬೇಕಾಗತ್ತೆ ಅಷ್ಟೇ.
ಹೌದೌದು.
ಯಾಕಂದ್ರೆ ಅದೊಂಥರ ಸೋಕಿ ಜೀವನ, ಅದೇನಾದ್ರು ಸೋಕಿ ರೋಡಲ್ಲೇ ಇರ್ಬೇಕು.
ಹಾ
ಈ ರಸ್ತೆಗಳಿಗೆ ಅದೇ ಬಡವರು ಬಂದು ಅಂತಾರಲ್ಲ, ಇದನ್ನೇ ಬಡವ್ರಿಗೆ ಇದೇ ಬಂದು, ಬಡವ್ರಿಗೆ ಇದೇ ಅಪರಂಜಿ, ಆ ಬಡವರ ಭಾಗ್ಯ ಅಂತ ಇದು ಸಾಧ್ಯನಾ
ತುಫಾನ್ ಗಾಡಿ. ಹೌದು ಹೌದು ಹೌದು. ಅಬ್ಬ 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 ಅಬ್ಬ.
ರಸ್ತೆ? ನೋಡಪ್ಪ, ಜಗ್ಗೇರಿನ ಕರ್ಕೊಂಡ್ ಬರ್ಬೇಕಾಯ್ತು.
ಏ ಹುಲಿ, ಏನನ್ಸ್ತಿದ್ದೀಗ?
ಅಯ್ಯಪ್ಪ, ನಾನು ಬಿಟ್ಬಿಡ್ರಿ ನಡ್ಕೊಂಡೋಯ್ತೀನಿ.
ಅಲ್ಲಿ ಮಾತಾಡ್ತಿದಲ್ಲ, ಮಾತಾಡಪ್ಪ.
ಅದು
ನೋಡಿ, ಇದು ಫಾರೆಸ್ಟ್ ಚೆಕ್ ಪೋಸ್ಟ್ ಇದು. ಸೊ ಏನೋ ನಾಗಮಲೆಗೆ ಇಲ್ಲಿಂದಾನೆ ಟಿಕೆಟ್ ಕೊಡ್ತಾರೆ ಅಂತ ಹೇಳ್ತಾ ಇದಾರೆ. ಒಂದ್ಸಲ ವಿಚಾರಿಸ್ತೀನಿ ರೀ, ದಯವಿಟ್ಟು ನಿರೀಕ್ಷಿಸಿ. ಹೇಗಿದೆ ನೋಡಿ ರೋಡು.
ಸರಿ, ಮಹದೇಶ್ವರನ ಬೆಟ್ಟಕ್ಕೆ nagamaleಗೆ ಹೋಗಿ ಚೆಕ್ ಪೋಸ್ಟ್ ಅಂದ್ರಲ್ಲ, ಇದು ರಸ್ತೆ ಏನಾದ್ರು ಯಾರು ಮಾಡಿದಾರ ಬೆಟ್ಟದಲ್ಲಿ?
nagamaleಗೆ ಇಲ್ಲಿಂದಾನೆ ಟಿಕೆಟ್ ಕೊಟ್ರ? ಇಲ್ಲಿಂದ ಕೊಟ್ರ ನೋಡಿ, ಇಲ್ಲಿಂದನೇ nagamaleಗೆ ಟಿಕೆಟ್ ಕೊಡ್ತಾರಂತೆ ನಮ್ಮ ಡ್ರೈವರ್ ಅವ್ರು ಹೇಳ್ತಾ ಇದಾರೆ. ಅದೆಲ್ಲ ಚೆಕ್ ಪೋಸ್ಟ್ನವ್ರು ಯಾರು ಇಲ್ಲ, ಒಬ್ರು ಇಲ್ಲ ಇಲ್ಲಿ. ಒಟ್ಟು nagamaleಗೆ ಹೋಗ್ತಕ್ಕಂಥವ್ರು ಇಲ್ಲಿಂದ ಟಿಕೆಟನ್ನು ಪಡೆಯಬಹುದು. ಮೊದಲಿತ್ತಲ್ಲ ಆನ್ಲೈನ್ ವ್ಯವಸ್ಥೆ, ಅದು ಸಹ ಇದೆ. ಇಲ್ಲಿಂದನೇ ಟಿಕೆಟ್ ಪಡೆದ್ರೆ ಒಳೀತು.
ಯಾವ್ದೋ ಅಡೂರು.
ಆ ಗೆಳೆಯರೇ, ದಯವಿಟ್ಟು ನಿರೀಕ್ಷಿಸಿ. ಸೊ ಒಂದು ಟಫ್ ವಲಯದಲ್ಲಿ ನಾವು ವಾಹನ ಸಂಚಾರವನ್ನ ಮಾಡ್ತಾ ಇದ್ದೀವಿ.
ಸರಿ, ನೆಟ್ವರ್ಕ್ ಸಿಗ್ನಲ್.
ಸೊ ಏನೋ ನಮ್ಮ ಇವತ್ತಿನ ಒಂದು ಪುಣ್ಯದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೀವಿ, ದಯಮಾಡಿ ನಿರೀಕ್ಷಿಸಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಸದ್ಯಕ್ಕೆ ಇಲ್ಲಿಗೆ ಅಂತ್ಯಗೊಳಿಸ್ತಾ ಇದ್ದೀನಿ. ಇಲ್ಲಿ ಮುಗೀತು. ನೆಕ್ಸ್ಟು ಇನ್ನು ನೆಕ್ಸ್ಟ್ ಕಂಟೆಂಟು.